ಸಂಪ್ರದಾಯದ ಪ್ರಕಾರ ವಿವಾಹಿತ ಸ್ತ್ರೀಯರು ಬೈತಲೆಯ ನಡುವೆ ಕುಂಕುಮವನ್ನು ಹಚ್ಚಲೇಬೇಕು. ಇದು ಅತ್ಯಂತ ಶುಭಕರವಾಗಿದ್ದು ಪೂರ್ವಜರ ಕಾಲದಿಂದಲೂ ಈ ಆಚರಣೆ ಬೆಳೆದು ಬಂದಿದೆ. ಹಿಂದೂ ಸಂಪ್ರದಾಯದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ಗಂಡನ ಆಯಸ್ಸು ವೃದ್ಧಿಗಾಗಿ ಕುಂಕುಮವನ್ನು ಹಚ್ಚೋದು ಕಡ್ಡಾಯ. ಹಾಗಾದರೆ ಬೈತಲೆಗೆ ಕುಂಕುಮ ಹಚ್ಚೋದರ ಹಿಂದಿನ ವೈಜ್ಞಾನಿಕ ಕಾರಣವಾದರೂ ಏನು, ಕುಂಕುಮ ಹಚ್ಚೋದ್ರ ಹಿಂದಿನ ಧಾರ್ಮಿಕ ಕಾರಣವಾದರೂ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಸಂಪ್ರದಾಯದ ಪ್ರಕಾರ ವಿವಾಹಿತ ಸ್ತ್ರೀಯರು ಬೈತಲೆಯ ನಡುವೆ ಕುಂಕುಮವನ್ನು ಹಚ್ಚುತ್ತಾರೆ. ಇದು ಅತ್ಯಂತ ಶುಭಕರ. ಹಿಂದೂ ಸಂಪ್ರದಾಯದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ಗಂಡನ ಆಯಸ್ಸು ವೃದ್ಧಿಗಾಗಿ ಕುಂಕುಮವನ್ನು ಹಚ್ಚೋದು. ಮದುವೆಯ ಸಂದರ್ಭದಲ್ಲಿ ವರನು ವಧುವಿನ ಹಣೆಗೆ ಕುಂಕುಮವನ್ನು ಇಡ್ತಾನೆ. ವಿವಾಹಿತ ಮಹಿಳೆಯರು ಕುಂಕುಮವನ್ನು ಧರಿಸುವ ಕುರಿತಾದ ಪೌರಾಣಿಕ ಉಲ್ಲೇಖದ ಪ್ರಕಾರ ಕುಂಕುಮದ ಕೆಂಪು ಬಣ್ಣವು ಪಾರ್ವತಿ, ಸತಿ ಹಾಗೂ ಸ್ತ್ರೀ ಶಕ್ತಿಯ ಸಂಕೇತ ಎಂದು ಹೇಳಲಾಗುತ್ತೆ. ಸತಿಯು ತನ್ನ ಗಂಡ ಶಿವನ ಗೌರವಕ್ಕಾಗಿ ತನ್ನ ಪ್ರಾಣವನ್ನೇ ನೀಡಿದ ಪತಿವ್ರತೆ. ಹಾಗಾಗಿ ಪ್ರತಿಯೊಬ್ಬ ವಿವಾಹಿತ ಹೆಣ್ಣು ಕೂಡ ಸತಿಯಂತಿರಬೇಕು ಎನ್ನುವುದಾಗಿದೆ. ಯಾರು ಬೈತಲೆಯಲ್ಲಿ ಕುಂಕುಮ ಧರಿಸ್ತಾರೋ ಅವರ ಪತಿಯನ್ನು ಪಾರ್ವತಿಯು ರಕ್ಷಣೆ ಮಾಡ್ತಾಳೆ ಎನ್ನುವುದು ಧಾರ್ಮಿಕ ನಂಬಿಕೆ. ಸಿಂಧೂರ ಅಥವಾ ಕುಂಕುಮವನ್ನು ಧರಿಸುವ ಸಂಪ್ರದಾಯ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಹಿಂದೂ ಸಂಸ್ಕೃತಿಯಲ್ಲಿ ಬಳಕೆಗೆ ಬಂತು ಎನ್ನಲಾಗುತ್ತೆ. ಬಲೂಚಿಸ್ತಾನದ ಮೆಹರ್ಗರ್ನಲ್ಲಿ ಉತ್ಖನನ ಮಾಡಿದ ಸಂದರ್ಭದಲ್ಲಿ ದೊರೆತ ಸ್ತ್ರೀಯರ ಪ್ರತಿಮೆಗಳಲ್ಲಿ ಹರಪ್ಪ ನಾಗರಿಕತೆಯಲ್ಲೂ ಕೂದಲನ್ನು ವಿಭಜಿಸುವ, ಬೈತಲೆಗೆ ಕುಂಕುಮವನ್ನು ಹಚ್ಚುವ ಸಂಪ್ರದಾಯವಿತ್ತು ಎನ್ನುವುದು ತಿಳಿದುಬಂದಿದೆ. ಇಷ್ಟೇ ಅಲ್ಲದೆ ದಂತಕಥೆಯ ಪ್ರಕಾರ ಶ್ರೀಕೃಷ್ಣನ ಪ್ರಿಯ ಸಖಿ ರಾಧೆಯು ಕೂಡ ಹಣೆಯ ಮೇಲಿನ ಕುಂಕುಮವನ್ನು ಜ್ವಾಲೆಯಾಗಿ ಪರಿವರ್ತಿಸಿದಳು ಎನ್ನಲಾಗುತ್ತೆ. ಮಹಾಭಾರತದಲ್ಲಿ ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೂ ದ್ರೌಪದಿಯು ಅಸಹ್ಯ ಹಾಗೂ ಹತಾಶೆಯಿಂದ ಸಿಂಧೂರವನ್ನು ಒರೆಸಿಕೊಂಡಳು ಎಂದು ಹೇಳಲಾಗುತ್ತದೆ. ಕುಂಕುಮದ ಬಳಕೆಯನ್ನು ಪುರಾಣ, ಲಲಿತಾ ಸಹಸ್ರನಾಮ ಹಾಗೂ ಸೌಂದರ್ಯ ಲಹರಿಯಲ್ಲೂ ಕೂಡ ವಿವರಣೆಯನ್ನು ಮಾಡಿದ್ದಾರೆ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿಯು ಹಣೆಯನ್ನು ಸೂಚಿಸುತ್ತೆ. ಮೇಷರಾಶಿಯು ಅಧಿಪತಿ ಮಂಗಳವಾಗಿದ್ದು ಬಣ್ಣ ಕೆಂಪು. ಆದ್ದರಿಂದ ಕುಂಕುಮವನ್ನು ಶುಭ ಸೂಚಕ ಎಂದು ಪರಿಗಣಿಸಲಾಗುತ್ತೆ. ಈ ಕಾರಣದಿಂದಾನೇ ಕುಂಕುಮವನ್ನು ಹಣೆಗೆ ಹಾಗೂ ಬೈತಲೆಗೆ ಹಚ್ಚಿದರೆ ಸೌಭಾಗ್ಯ ವೃದ್ಧಿಯಾಗುತ್ತದೆ ಎಂದು ಹೇಳೋದು.
ಕುಂಕುಮ ಹಾಗೂ ಸಿಂಧೂರವು ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಮಹತ್ವದ ಸ್ಥಾನವನ್ನು ಪಡೆದಿದೆ. ಉತ್ತರ ಭಾರತದಲ್ಲಿ ನವರಾತ್ರಿ ಮತ್ತು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಪತಿಯು ಹೆಂಡತಿಯ ಹಣೆಯ ಮೇಲೆ ಸಿಂಧೂರವನ್ನು ಹಚ್ಚುವ ವಾಡಿಕೆ ಇದೆ. ಇದಲ್ಲದೆ ಶಕ್ತಿ ದೇವತೆ ಲಕ್ಷ್ಮಿ ಹಾಗೂ ವಿಷ್ಣು ದೇವಾಲಯಗಳಲ್ಲಿ ಸಿಂಧೂರ ಅಥವಾ ಕುಂಕುಮವನ್ನು ಅರ್ಪಿಸಲಾಗುತ್ತೆ. ಕುಂಕುಮಾರ್ಚನೆಯನ್ನು ವಿಶೇಷವಾಗಿ ಮಾಡಲಾಗುತ್ತೆ. ಧಾರ್ಮಿಕವಾಗಿ ಇಷ್ಟೊಂದು ಮಹತ್ವವನ್ನು ಪಡೆದಂತಹ ಕುಂಕುಮ ಶಾರೀರಿಕವಾಗಿಯೂ ಮಹತ್ವವನ್ನು ಪಡೆದಿದೆ. ಕುಂಕುಮವನ್ನು ತಯಾರಿಸಲು ಅರಿಶಿನ, ನಿಂಬೆಹಣ್ಣಿನ ಜೊತೆ ಪಾದರಸವನ್ನು ಬಳಸ್ತಾರೆ. ಈ ಗುಣಲಕ್ಷಣಗಳನ್ನು ಹೊಂದಿರುವ ಕುಂಕುಮವನ್ನು ಧರಿಸಿದ ವ್ಯಕ್ತಿಯ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡೋದು ಜೊತೆಗೆ ಲೈಂಗಿಕವಾಗಿಯೂ ಸಕ್ರಿಯಗೊಳಿಸುತ್ತೆ. ಹಾಗಾಗಿ ಕುಂಕುಮವನ್ನು ವಿಧವೆಯರು ಧರಿಸಬಾರದು ಎನ್ನುವುದು ಶಾಸ್ತ್ರಗಳು ತಿಳಿಸುವಂತಹ ಪದ್ಧತಿ. ಭಾವನೆಗಳು ಕೇಂದ್ರೀಕೃತಗೊಳ್ಳುವಂತಹ ಪಿಟ್ಯುಟರಿ ಗ್ರಂಥಿಯವರೆಗೆ ಸಿಂಧೂರವನ್ನು ಹಚ್ಚಬೇಕು ಎನ್ನುವುದು ನಂಬಿಕೆ. ಹಿಂದೂ ಧರ್ಮದಲ್ಲಿ ವಿವಾಹಿತ ಸ್ತ್ರೀಯರು ಕುಂಕುಮವನ್ನು ಬೈತಲೆಗೆ ಹಚ್ಚೋದ್ರ ಹಿಂದೆ ಕೂಡ ಒಂದು ವೈಜ್ಞಾನಿಕ ಕಾರಣವಿದೆ. ಸಿಂಧೂರವನ್ನು ಹಚ್ಚಿಕೊಳ್ಳುವ ಜಾಗದಲ್ಲಿ ಬ್ರಹ್ಮರಂಧ್ರವೆನ್ನುವ ಆಧ್ಯಾತ್ಮಿಕ ಕೇಂದ್ರವಿದೆ. ಇದನ್ನು ದ್ಯುತಿರಂಧ್ರ ಅಂತಾನೂ ಕರೆಯಲಾಗುತ್ತೆ. ಅತ್ಯಂತ ಸೂಕ್ಷ್ಮವಾಗಿರುವ ಈ ಭಾಗದಲ್ಲಿಯೇ ಸಿಂಧೂರವನ್ನು ಹಚ್ಚುತ್ತಾರೆ. ಯಾಕೆಂದರೆ ದ್ರವರೂಪದಲ್ಲಿ ಕಂಡುಬರುವ ಲೋಹವಾದ ಪಾದರಸವು ಸಿಂಧೂರದಲ್ಲಿ ಔಷಧಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಒತ್ತಡವನ್ನು ನಿವಾರಿಸಿ ಮೆದುಳನ್ನು ಕ್ರಿಯಾಶೀಲವಾಗಿ ಇರಿಸುತ್ತೆ. ಉತ್ತರ ಭಾರತದ ಕಡೆ ಮದುವೆಯಾದ ಮೇಲೆ ಬೈತಲೆಯುದ್ದ ಸಿಂಧೂರವನ್ನು ಹಚ್ಚುತ್ತಾರೆ. ಯಾಕೆಂದರೆ ವಿವಾಹಕ್ಕೂ ಮೊದಲು ಮುಕ್ತವಾಗಿದ್ದ ಹುಡುಗಿಯು ಮದುವೆಯಾದ ತಕ್ಷಣ ಜವಾಬ್ದಾರಿಯುತ ಪತ್ನಿಯಾಗಿ, ಪತಿಯ ಕುಟುಂಬದ ಸದಸ್ಯಳಾಗಿ ಬದಲಾಗ್ತಾಳೆ. ಈ ಸಮಯದಲ್ಲಿ ಅನೇಕ ಒತ್ತಡಗಳನ್ನು ಎದುರಿಸಬೇಕಾಗುತ್ತೆ ಆ ಹುಡುಗಿ. ಅಂತಹ ಸಂದರ್ಭದಲ್ಲಿ ಮೆದುಳನ್ನು ಶಾಂತಗೊಳಿಸಲು ಪಾದರಸ ಸಹಾಯ ಮಾಡುತ್ತೆ. ಮನಸ್ಸನ್ನು ಶಾಂತಗೊಳಿಸುವ ಔಷಧಿಯಾಗಿ ಈ ಒಂದು ಕುಂಕುಮ ನಿರ್ವಹಣೆ ಮಾಡುತ್ತೆ. ಅದಕ್ಕಾಗಿ ಕುಂಕುಮವನ್ನು ಸಿಂಧೂರವಾಗಿ ಬಳಸೋದು. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಕುಂಕುಮವನ್ನು ಬಳಸುವ ಪದ್ಧತಿ ಏತಕ್ಕಾಗಿ ಮೂಡಿತು ಎನ್ನುವುದರ ಚಿಕ್ಕದಾದ ಮಾಹಿತಿ ಹಾಗೂ ವೈಜ್ಞಾನಿಕವಾಗಿಯೂ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ಕುಂಕುಮದ ಬಗ್ಗೆ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.